Hello friends, ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಮತ್ತೊಮ್ಮೆ ಸುಸ್ವಾಗತ. ಈ ದಿನ ನಾವು 7ನೇ ತರಗತಿಯ ಸಿರಿ ಕನ್ನಡ ಪದ್ಯ ಭಾಗ 8 ಅಭಿಮನ್ಯು ಪರಾಕ್ರಮ ಈ ಒಂದು ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಅದರೊಳಗಡೆ ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು ಹೇಳುವುದೇನು? ಉತ್ತರ: ಅಭಿಮನ್ಯು ಧರ್ಮರಾಯನ ಪಾದಗಳಿಗೆ ನಮಸ್ಕರಿಸಿ ತನ್ನನ್ನು ಯುದ್ಧಕ್ಕೆ ಕಳುಹಿಸಿಕೊಡುವಂತೆ ಕೇಳಿಕೊಂಡನು ಮತ್ತು ತಾನು ಪದ್ಮವ್ಯೂಹವನ್ನು ಭೇದಿಸಿ ವಿರೋಧಿಗಳನ್ನು ಸಂಹರಿಸಿ ಜಯಗಳಿಸುವೆನು ಎಂದು ಹೇಳಿದನು. ಎರಡನೇ ಪ್ರಶ್ನೆ, ಅಭಿಮನ್ಯುವಿನ ಮಾತನ್ನು ಕೇಳಿ ಧರ್ಮರಾಯ ಏನು ಹೇಳುತ್ತಾನೆ? ಉತ್ತರ: ಅಭಿಮನ್ಯುವಿನ ಮಾತನ್ನು ಕೇಳಿದ ಧರ್ಮರಾಯನು ಅವನ ಪರಾಕ್ರಮವನ್ನು ಕಂಡು ನಸುನಗುತ್ತಾ, ನೀನು ಇನ್ನೂ ಬಾಲಕ, ಯುದ್ಧ ಮಾಡುವ ಎದುರಾಳಿಗಳು ಅಪ್ರತಿಮಾ ಶಕ್ತಿಯುಳ್ಳ ಮಹಾವೀರರು ಎಂದು ಅವನನ್ನು ಬಿಗಿದಪ್ಪಿಕೊಂಡು ಹೇಳಿದನು. ಮೂರನೇ ಪ್ರಶ್ನೆ, ಧರ್ಮರಾಯನ ಮಾತಿಗೆ ಅಭಿಮನ್ಯು ನೀಡುವ ಉತ್ತರವೇನು? ಉತ್ತರ: ದ್ರೋಣಾಚಾರ್ಯರ ಕುತಂತ್ರದ ವ್ಯೂಹಕ್ಕೆ ತಾನು ಹೆದರುವುದಿಲ್ಲವೆಂದು, ಮರೀಚಿಕೆಯ ನದಿಯನ್ನು ದಾಟಲು ದೋಣಿಯ ಅಗತ್ಯವಿಲ್ಲದಂತೆ ತಾನು ಸ್ವಶಕ್ತಿಯಿಂದ ಶತ್ರುಗಳನ್ನು ಮಟ್ಟ ಹಾಕುವೆನೆಂದು ಅಭಿಮನ್ಯು ಉತ್ತರಿಸಿದನು. ನೆಕ್ಸ್ಟ್ ಮೇನ್ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಲೆಪ್ಪದುರ್ಗನ ಹಿಡಿಯಲೇತಕ್ಕೆ ಗರುಡ ಮಂತ್ರವು ಎಂದರೇನು? ಉತ್ತರ: ಮಣ್ಣಿನ ಅಥವಾ ಕೃತಕವಾದ ಹಾವನ್ನು ಹಿಡಿಯಲು ಶಕ್ತಿಯುತವಾದ ಗರುಡ ಮಂತ್ರದ ಅವಶ್ಯಕತೆ ಇಲ್ಲದಂತೆ ದ್ರೋಣಾಚಾರ್ಯರ ಈ ಕುತಂತ್ರದ ವ್ಯೂಹವನ್ನು ಭೇದಿಸಲು ದೊಡ್ಡ ಸೈನ್ಯದ ಅಗತ್ಯವಿಲ್ಲ, ತಾನೊಬ್ಬನೇ ಸಾಕು ಎಂಬುದು ಅಭಿಮನ್ಯುವಿನ ಅಭಿಪ್ರಾಯವಾಗಿದೆ. ಎರಡನೇ ಪ್ರಶ್ನೆ, ನಿಮ್ಮಡಿ ಯಾಲಿಗಳಿಗೆ ಔತಣವನಿಕ್ಕುವೆನು ಎಂದು ಅಭಿಮನ್ಯು ಹೇಳಲು ಕಾರಣವೇನು? ಉತ್ತರ: ತಾನು ಬಾಲಕನೆಂದು ಆತಂಕ ಪಡಬೇಡಿ, ಯುದ್ಧರಂಗದಲ್ಲಿ ಶತ್ರು ಸೈನ್ಯವನ್ನು ಸಂಹರಿಸಿ ಆ ವೀರರ ಪ್ರಾಣಗಳನ್ನು ತನ್ನ ಪಿತೃಗಳಿಗೆ ಔತಣವಾಗಿ ಅರ್ಪಿಸುವೆನು ಎಂಬ ಆತ್ಮವಿಶ್ವಾಸದಿಂದ ಅಭಿಮನ್ಯು ಈ ಮಾತನ್ನು ಹೇಳಿದನು. ನೆಕ್ಸ್ಟ್ ಪ್ರಶ್ನೆ, ವೈರಿ ವ್ಯೂಹದೊಳಗೆ ಇರುವ ವೀರರು ಯಾರು? ಉತ್ತರ: ವೈರಿಗಳ ಪದ್ಮವ್ಯೂಹದಲ್ಲಿ ಕೃಪಾಚಾರ್ಯ, ದ್ರೋಣಾಚಾರ್ಯ, ಅಶ್ವತ್ಥಾಮ ಅಂದರೆ ಗುರುನಂದನ, ಕರ್ಣ ರಾಧೇಯ, ಭೂರಿಶ್ರವ ಮತ್ತು ಜಯದ್ರಥರಂತಹ ಅಜೇಯ ಮಹಾವೀರರಿದ್ದರು. ನಿಮಗೆ ಈಸಿ ಆಗೋಕ್ಕೋಸ್ಕರ ಕೆಲವೊಂದು ಪದಗಳ ಅರ್ಥ ನಾನು ಬ್ರಾಕೆಟಲ್ಲಿದೆ, ಸೊ ಅದನ್ನು ಸಹ ಬರೀಬಹುದು. ನೆಕ್ಸ್ಟ್ ಬನ್ನಿ ನೋಡೋಣ. ನೆಕ್ಸ್ಟ್ ಮೇನ್, ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು? ಶಿಶುವು ನೀನೆಲೆ ಮಗನೇ ಕಾದು ವರಸಮ ಬಲರು ಕಣ ಈ ಮಾತನ್ನು ಧರ್ಮರಾಯರು ಅಭಿಮನ್ಯುವಿಗೆ ಹೇಳಿದನು.
ಎರಡನೇದು, ಕೊಡಣ ಮಗನ ಕುಮಂತ್ರದೊಡ್ಡಿನ ಕಡಿತ ಕಡಿತ ಕಂಜುವೆನೆ. ಈ ಮಾತನ್ನು ಅಭಿಮನ್ಯು ಧರ್ಮರಾಯನಿಗೆ ಹೇಳಿದನು. ನೆಕ್ಸ್ಟ್ ಸಂದರ್ಭ, ನೀ ಗೆಲುವೊಂದವೆಂತೈ ಸಮರವಿದು ಸಾಮಾನ್ಯವಲ್ಲೆಂದು. ಈ ಮಾತನ್ನು ಧರ್ಮರಾಯನು ಅಭಿಮನ್ಯುವಿಗೆ ಯುದ್ಧದ ಕಠಿಣತೆಯನ್ನು ವಿವರಿಸುವಾಗ ಹೇಳಿದನು. ನೆಕ್ಸ್ಟು, ಬಾಲನಿವ ನೆನ್ನದಿರು ದುಗುಡವ ತಾಳಲಾಗದು ಬೊಪ್ಪ. ಈ ಮಾತನ್ನು ಅಭಿಮನ್ಯು ಧರ್ಮರಾಯನಿಗೆ ಅಂದರೆ ತನ್ನ ದೊಡ್ಡಪ್ಪನಿಗೆ ಧೈರ್ಯ ತುಂಬುತ್ತಾ ಹೇಳಿದನು. ಬನ್ನಿ ನೆಕ್ಸ್ಟ್ ಮೇನನ್ನು ನೋಡೋಣ. ಅದಟು ಪರಾಕ್ರಮ ಹೊಂದಿಸಿ ಬರೆಯಿರಿ ಇದೆ. ಸೈರಿಸಲಾಪೆ ತಡೆದುಕೊಳ್ಳಲು ಸಾಧ್ಯ, ಅಮ್ಮೆನು ಸಾಧ್ಯವಾಗುವುದಿಲ್ಲ, ಅಸದಳ ಅಸಾಧ್ಯ, ಖಂಡಿಗೆಳೆ ನಾಶ ಮಾಡು, ನೇಮ ಅಪ್ಪಣೆ. ಇವೆಲ್ಲ ಪದಗಳ ಅರ್ಥಗಳಾಗಿದೆ. ಸೊ ಈ ಪದಗಳಿಗೆ ಈ ಪದಗಳು ಅರ್ಥಗಳನ್ನು ಹೊಂದಿಸಿ ಬರಿಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಬರೋಣ. ಈ ವಾಕ್ಯವನ್ನು ಹೊಸಗನ್ನಡಕ್ಕೆ ಪರಿವರ್ತಿಸಿ ಭಾಷೆಯಲ್ಲಾದ ಬದಲಾವಣೆಗಳನ್ನು ಗುರುತಿಸಿ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ಸೊ ಬನ್ನಿ ನೋಡೋಣ. ಅಭಿಮನ್ಯುವು ಧರ್ಮರಾಯನ ಪಾದಕ್ಕೆ ನಮಸ್ಕರಿಸಿ ಕೈ ಮುಗಿದು ನನಗೆ ಅಪ್ಪಣೆ ಮಾಡಿ ದೊಡ್ಡಪ್ಪ, ಈ ಯುದ್ಧದ ಪದ್ಮವ್ಯೂಹವನ್ನು ಭೇದಿಸುವುದು ನನಗೆ ತಿಳಿದಿದೆ. ಯುದ್ಧವನ್ನು ಗೆಲ್ಲುವೆನು, ಶತ್ರುಗಳನ್ನು ಯಮನ ಮನೆಗೆ ಕಳಿಸುವೆನು. ನೀನು ಚಿಂತಿಸಬೇಡ, ನನ್ನನ್ನು ಯುದ್ಧಕ್ಕೆ ಕಳುಹಿಸು ಎಂದನು. ಇದಿಷ್ಟು ಸಹ ಈ ಒಂದು ಪಾಠವನ್ನು ನಾವು ಇಲ್ಲಿ ಹೊಸಗನ್ನಡಕ್ಕೆ ಪರಿವರ್ತಿಸಲಾಗಿದೆ. ಸೊ ನೆಕ್ಸ್ಟ್ ಬರೋಣ ಚಟುವಟಿಕೆ. ಇಲ್ಲಿ ನೀವು ನೋಡಬಹುದು, ವಿಷಯವನ್ನು ಮನಸ್ಸಿಗೆ ನಾಟುವಂತೆ ಮಾಡಲು ಅದೇ ರೀತಿಯ ಮತ್ತೊಂದು ವಿಷಯದ ಮೂಲಕ ಹೇಳುವುದನ್ನ ರೂಪಕ ಅಂತ ಹೇಳ್ತೀವಿ ನಾವು ಅಲ್ವಾ. ಅಭಿಮನ್ಯು ಧರ್ಮರಾಯನಿಗೆ ತನ್ನ ಧೈರ್ಯ ಪರಾಕ್ರಮ ಸಾಹಸಗಳನ್ನು ತಿಳಿಸಲು ಬಳಸುವ ರೂಪಕಗಳನ್ನು ಕೆಳಗೆ ನೀಡಲಾಗಿದೆ. ಇವುಗಳನ್ನು ಅರ್ಥ ಮಾಡಿಕೊಂಡು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಬಹುದು, ಮರೀಚಿಯ ತೊರೆಗೆ ಹರುಗೋಲಿಡುವರುಂಟೆ ಅಂದರೆ ಮೃಗ ಜಲದ ನದಿಗೆ ನಾವೆಯನ್ನು ನಡೆಸಲು ಸಾಧ್ಯವೇ ಅಥವಾ ದೋಣಿಯನ್ನು ನಡೆಸಲು ಸಾಧ್ಯವೇ. ಎರಡನೇದು, ಲೆಪ್ಪದುರ್ಗನ ಹಿಡಿಯಲೇತಕ್ಕೆ ಗರುಡ ಮಂತ್ರವು ಅಂದರೆ ಲೋಹದ ಹಾವನ್ನು ಹಿಡಿಯಲು ಗರುಡ ಮಂತ್ರವು ಏಕೆ? ಲೋಹದ ಅಂದರೆ ಎರಕದ ಅಂತ ಹೇಳಿ. ಸೊ ಎರಕದ ಹಾವನ್ನು ಹಿಡಿಯಲು ಗರುಡ ಮಂತ್ರವು ಏಕೆ?
ಓಕೆ, ನೆಕ್ಸ್ಟು ಗಾಳಿ ಬೆಮರುವುದುಂಟೆ, ಗಾಳಿ ಬೆವರುವುದುಂಟೆ, ಗಾಳಿ ಬೆವರುವುದುಂಟೆ. ನೆಕ್ಸ್ಟ್ ವಹ್ನಿ ಜ್ವಾಲೆ ಹಿಮ ಕಂಜುವುದೇ, ಅಗ್ನಿ ಜ್ವಾಲೆ, ವಹ್ನಿ ಅಂದರೆ ಅಗ್ನಿ ಜ್ವಾಲೆ, ಮಂಜಿಗೆ ಹೆದರುವುದೇ, ಮಂಜಿಗೆ ಹೆದರುವುದೇ. ನೆಕ್ಸ್ಟ್ ಮಂಜಿನ ಮೇಲುಗಾಳೆಗವುಂಟೆ ಬಲು ಬೇಸಗೆಯ ಬಿಸಿಲೊಳಗೆ, ಅಂದರೆ ಕಡು ಬೇಸಿಗೆಯ ಬಿಸಿಲೊಳಗೆ ಮಂಜಿನ ಸ್ಪರ್ಧಾತ್ಮಕವಾದ ಯುದ್ಧ ನಡೆಯುವುದುಂಟೆ. ಕಡು ಬೇಸಿಗೆಯ ಬಿಸಿಲೊಳಗೆ ಮಂಜಿನ ಸ್ಪರ್ಧಾತ್ಮಕವಾದ ಯುದ್ಧ ನಡೆಯುವುದುಂಟೆ. ಸೊ ಇದಿಷ್ಟು ಈ ಒಂದು ಮೇನಿಗೆ ಸಂಬಂಧಿಸಿದೆ. ಸೊ ಬನ್ನಿ ನೆಕ್ಸ್ಟ್ ನೋಡೋಣ. ಸೊ ಇಲ್ಲಿ ಕೆಲವೊಂದು ಪದಗಳಿದಾವೆ, ಇಂದಿನ ಕನ್ನಡದಲ್ಲಿ ಬಳಕೆಯಲ್ಲಿಲ್ಲಂತೆ. ಇದು 15, 16ನೇ ಶತಮಾನದಲ್ಲಿ ಬಳಕೆಯಲ್ಲಿದ್ವಂತೆ. ಇಂಥ ಕನ್ನಡವನ್ನು ಸೇರಿದಂತೆ ಇರುವ ಕನ್ನಡ ಭಾಷೆಯನ್ನ ನಡುಗನ್ನಡ ಭಾಷೆ ಅಂತ ಹೇಳ್ಬಿಟ್ಟು ಕರಿತೀವಿ ಅಂತ ಹೇಳ್ಬಿಟ್ಟು ಕೆಲವೊಂದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ನೋಡಬಹುದು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಿಮ್ಮ ಒಂದು ಭಾಷಾಭ್ಯಾಸದಲ್ಲಿ ಛಂದಸ್ಸು, ಈ ಗ್ರಾಮರ್ ಪಾಯಿಂಟನ್ನು ನಾವು ಇಲ್ಲಿ ನೋಡಬಹುದು. ಏನು ಛಂದಸ್ಸು ಅಂತ ಅಂದರೆ ಏನು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಲಘು ಗುರು ಯಾವ ರೀತಿಯಾಗಿ ಹಾಕುದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಒಂದ್ಸಲಿ ಹೇಳಬೇಕು ಅಂತ ಅಂದರೆ ಇಲ್ಲಿ ನೀವು ನೋಡಬಹುದು ಏನಂತ ಹೇಳ್ಬಿಟ್ಟು. ಸೊ ಹ್ರಸ್ವ ಸ್ವರಗಳಿಗೆ ಒಂದು ರೂಲ್ಸ್ ಇರುತ್ತೆ, ದೀರ್ಘ ಸ್ವರಕ್ಕೆ ಒಂದು ರೂಲ್ಸ್ ಇರುತ್ತೆ, ಒತ್ತಕ್ಷರಕ್ಕೆ ಒಂದು ರೂಲ್ಸ್ ಇರುತ್ತೆ. ಇಲ್ಲಿ ಛಂದಸ್ಸನ್ನು ನಾವು ಹಾಕ್ತಾ ಇರುವಾಗ, ಸೊ ಗಣಗಳನ್ನು ಹಾಕ್ತಿರುವಾಗ ಇಲ್ಲಿ ನೋಡ್ರಿ, ಇದೆಲ್ಲ ಹ್ರಸ್ವ ಸ್ವರಕ್ಕೆ ನಾವು ಆಲ್ಮೋಸ್ಟ್ ಲಘುವನ್ನು ಹಾಕ್ತೀವಿ. ಸೊ ಅದಾದಮೇಲೆ ಇಲ್ಲಿ ಒಂದು ಎಕ್ಸಾಂಪಲ್ಲು ಸಹ ಕೊಟ್ಟಿದ್ದಾರೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಗುರು ಯಾವಾಗ ಹಾಕ್ತೀವಿ ಅಂತ ಅಂದರೆ ದೀರ್ಘ ಸ್ವರ ಏನಪ್ಪಾ ಅಂದರೆ ಎರಡಷ್ಟು ಕಾಲ ಬೇಕಾತೆ ಇದನ್ನ ಪ್ರೊನೌನ್ಸ್ ಉಚ್ಚಾರಣೆ ಮಾಡೋಕ್ಕೆ. ಸೊ ಆವಾಗ ನಾವು ಗುರುವನ್ನು ಹಾಕ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನೀವು ನಿಧಾನವಾಗಿ ಓದ್ಕೊಂಡು ಹೋದರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಒತ್ತಕ್ಷರಗಳಿದ್ದಾಗ ಯಾವ ರೀತಿಯಾಗಿ ಚೇಂಜ್ ಆಗುತ್ತೆ ಅಂತ ಹೇಳಿಬಿಟ್ಟು. ಅನುಸ್ವಾರ ಇದ್ದ ಬಂದರೆ ಅದರ ಹಿಂದಿನ ಅಕ್ಷರ ಗುರು ಆಗುತ್ತೆ ಅಂತ ಹೇಳಿಬಿಟ್ಟು ಸಹ ನೋಡಬಹುದು. ಓಕೆ, ಆಮೇಲೆ ಒತ್ತಕ್ಷರ ಇದ್ದಾಗ ಈಗ ಉದಾಹರಣೆಗೆ ಕಗ್ಗ ಅಂತ ಇತ್ತು ಅಂತ ಅಂದಾಗ ಗಾಗೆ ಗಾವತ್ತು ಇಲ್ಲಿದೆ ಅಂದರೆ ಇದರ ಹಿಂದಿನ ಅಕ್ಷರ ಗುರು ಆಗತ್ತೆ. ಸೊ ನಮಗೆ ಗೊತ್ತುಂಟು, ಇದನ್ನ ನಾವು ಲಘು ಅಂತ ಹೇಳ್ತೀವಿ, ಇದನ್ನ ಗುರು ಅಂತ ಹೇಳ್ತೀವಿ. ಸೊ ಇಲ್ಲಿ ಹಿಂದಿನ ಒತ್ತಕ್ಷರ ಒಂದು ಏನಪ್ಪ ನಿಯಮ ಅಂತ ಅಂದ್ರೆ ಎಲ್ಲ ಹ್ರಸ್ವ ಸ್ವರಗಳಿಗೆ ನಾವು ಏನ್ ಮಾಡ್ತೀವಿ, ಲಘು ಹಾಕ್ತೀವಿ. ಎರಡನೇದಾಗಿ ದೀರ್ಘ ಸ್ವರಗಳಿಗೆ ನಾವು ಗುರು ಹಾಕ್ತೀವಿ, ಇಲ್ಲಿ ನೋಡಬಹುದು ನೀವು. ಅದಾದ್ಮೇಲೆ ನೆಕ್ಸ್ಟ್ ಮೂರನೇದಾಗಿ ಒತ್ತಕ್ಷರ ಇತ್ತು ಅಂತ ಅಂದ್ರೆ ಅದರ ಹಿಂದಿನ ಅಕ್ಷರಕ್ಕೆ ನಾವು ಗುರು ಹಾಕ್ತೀವಿ. ಓಕೆ, ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಅನುಸ್ವಾರ ಬಂದ್ರೆ ಅದು ಸಹ ನಾಲ್ಕನೆಯ ಒಂದು ಏನಪ್ಪಾ ಅಂತಂದ್ರೆ ಯಾವ್ದಾದ್ರು ಒಂದು ಅನುಸ್ವಾರ ಬಂತಪ್ಪ ಅಂತಂದ್ರೆ ಈ ಒಂದು ಅನುಸ್ವಾರ ಬಂದಿದೆ ಅಂತ ಅಂದ್ರೆ, ಸೊ ಅನುಸ್ವಾರ ಬಂದ್ರೆ ಈ ಅನುಸ್ವಾರ ಇದೆಯಲ್ಲ ಅದರ ಹಿಂದಿನ ಅಕ್ಷರಕ್ಕೆ ನಾವು ಗುರು ಹಾಕ್ತೀವಿ. ಓಕೆ, ನೆಕ್ಸ್ಟ್ ಅದೇ ರೀತಿಯಾಗಿ ಇಲ್ಲಿ ಗಮನಿಸಿ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ಈಸಿಯಾಗಿ ಕೊಟ್ಟಿದ್ದಾರೆ. ಸೊ ಬಹಳ ಹೆಲ್ಪ್ಫುಲ್ ಆಗುತ್ತೆ, ಯಾಕಂತಂದರೆ ಬೇಸಿಕಲ್ಲಿ ಕೊಟ್ಟಿರೋದು. ಸೊ ಇಲ್ಲಿ ನಾವು ಅಭ್ಯಾಸದಲ್ಲಿ ನೋಡೋಣ. ಅಭ್ಯಾಸ ಕೊಟ್ಟಿದ್ದಾರೆ, ಕೆಳಗಿನ ಅಕ್ಷರಗಳಿಗೆ ಗುರು ಲಘು ಹಾಕಿ ಅಂತ ಹೇಳ್ಬಿಟ್ಟು ಕೋ ದೀರ್ಘ, ಳಿ ಲಘು, ಕೂ ದೀರ್ಘ, ದೀರ್ಘ ಅಕ್ಷರ ಅಲ್ವಾ, ಸೊ ದೀರ್ಘ ಸ್ವರ, ಸೊ ಲಘು, ಗುರು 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 ಗುರು, ಸಾರಿ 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 ಸಾರಿ, ಲಘು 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 ಅಲ್ವಾ, ಇವೆಲ್ಲ ಹ್ರಸ್ವ ಸ್ವರಗಳಾಗಿದೆ. ಹಾಗಾಗ್ಬಿಟ್ಟು ಲಘು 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 ಎಲ್ಲ ಲಘು ಆಗಿದೆ. ಸೊ ಗುರು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ದೀರ್ಘ ಸ್ವರ ಗುರು ಬಂತು, ಇಲ್ಲೂ ಗುರು ಬಂತು, ಬಾಕಿದೆಲ್ಲ ಲಘು ಇದೆ. ಸೊ ಈ ಪದಗಳಿಗೆ ಗುರು ಲಘು ಹಾಕಿ ಅಂತ ಹೇಳ್ಬಿಟ್ಟು ಸೊ ಈಸಿಯಾಗಿ ನೀವು ನೋಡಬಹುದು. ಆಮೇಲೆ ಇಲ್ಲೊಂದು ಅಕ್ಷರ ಇದೆ, ಬೊಪ್ಪ, ಪಾಗೆ ಪಾವತ್ತು, ಒತ್ತಕ್ಷರ ಬಂದಿದೆ. ಒತ್ತಕ್ಷರ ಬಂದಿದ ಹಿಂದಿನ ಅಕ್ಷರ ಗುರು ಆಗತ್ತೆ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗತ್ತೆ. ಸೊ ಭೇ ಅನ್ನೋದು ದೀರ್ಘ ಸ್ವರ ಇಲ್ಲಿ ನೋಡಬಹುದು. ಇಲ್ಲೊಂದು ಬಂದಿದೆ. ಕೃತಾಂತ, ಇಲ್ಲೇನಿದೆ ಕೃತಾಂತ, ಇಲ್ಲಿ ಅನುಸ್ವಾರ ಬಂದಿದೆ, ಅನುಸ್ವಾರದ ಹಿಂದಿನ ಅಕ್ಷರ ಗುರು ಆಗತ್ತೆ. ಸೊ ಇದಿಷ್ಟು. ಸೊ ಇಲ್ಲೂ ಅಷ್ಟೇ ಅನುಸ್ವಾರದ ಹಿಂದಿನ ಅಕ್ಷರ ಗುರು ಆಗತ್ತೆ. ಓಕೆ, ಅಂಬ ಇಂಗು ನೀವು ನೋಡ್ಬೋದು, ಬಹಳ ಈಸಿಯಾಗಿದೆ. ಅದಾದ್ಮೇಲೆ ನೆಕ್ಸ್ಟು ಮಾತ್ರಾಗಣದ ಬಗ್ಗೆಯನ್ನ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಷಟ್ಪದಿ ಬಗ್ಗೆ ಕೊಟ್ಟಿದ್ದಾರೆ. ಷಟ್ ಅಂತ ಅಂದರೆ ಆರು, ಆರು ಪಾದಗಳುಳ್ಳ ಪದ್ಯ. ಸೊ ನೆಕ್ಸ್ಟು ಇಲ್ಲಿ ಒಂದು ಪ್ರಸ್ತಾರ, ಈ ಒಂದು ಪದ್ಯಕ್ಕೆ ಪ್ರಸ್ತಾರ ಹಾಕಿ ಅಂತ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು 3 4 3 4 ಬಂದಿದೆ. ಸೊ ಬಾಲ 3 4, ಸೊ ಗಣ ವಿಭಾಗವನ್ನು ಸಹ ಇಲ್ಲಿ ಮಾಡಿದ್ದಾರೆ. ಸೊ 3 4 3 4 ಮತ್ತೆ 3 4 3 4 ಬರುತ್ತೆ. ಲಾಸ್ಟಿಗೆ ಮೂರನೆಯ ಒಂದು ಪಾದದಲ್ಲಿ ಲಾಸ್ಟ್ ಅಕ್ಷರ ಗುರು ಆಗತ್ತೆ. ಸೊ ಇದಕ್ಕೆ ನಾವು ಏನಂತ ಹೇಳ್ತೀವಿ, ಷಟ್ಪದಿಗಳಲ್ಲಿ ಭಾಮಿನಿ ಷಟ್ಪದಿ ಅಂತ ಹೇಳ್ತೀವಿ. ಭಾಮಿನಿ ಷಟ್ಪದಿಯ ಒಂದು ಲಕ್ಷಣ ನಮಗೆ ಗೊತ್ತುಂಟು. ಏನಪ್ಪಾ ಅಂತ ಅಂದ್ರೆ 3 4 1 ಮತ್ತು 2 ಲೈನಲ್ಲಿ ಮತ್ತೆ 4 ಮತ್ತು 5ನೇ ಸಾಲಿನಲ್ಲಿ 3 4 3 4 ಮಾತ್ರೆಯ 3 3 ಗುಂಪುಗಳು, ಸಾರಿ 3 4 3 4 ಮಾತ್ರೆಯ 3 ಗುಂಪುಗಳು, ಮತ್ತು 3 ಮತ್ತು 6ನೇ ಸಾಲಿನಲ್ಲಿ 3 4 ಸಾಲಿನ ಕೊನೆಯಲ್ಲಿ ಒಂದು ಅಕ್ಷರ ಮಾತ್ರ ಇದೆ, ಆ ಅಕ್ಷರ ಗುರು ಆಗತ್ತೆ. ಓಕೆ, ಸೊ ಇದು ಭಾಮಿನಿ ಷಟ್ಪದಿಯ ಒಂದು. ಇಲ್ಲಿಗೆ ಈ ಒಂದು ಅಭಿಮನ್ಯು ಪರಾಕ್ರಮ ಪದ್ಯದ ಪ್ರಶ್ನೋತ್ತರಗಳು ಮತ್ತೆ ವಿಡಿಯೋ ಮುಗಿಯುತ್ತೆ. Thank you friends.